Good morning friends, welcome back to my channel. ನಾನಿವತ್ತು ಸಿಂಪಲ್ಲಾಗಿ ಬೇಗನೆ ಆಗುವಂಥ ಒಂದು ಆಲೂ ಕುರ್ಮಾ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಹೊತ್ತಲಂತೂ ಮಕ್ಕಳಿಗೆ ಬೇಗನೆ ಆಗುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಚಪಾತಿಗೆ, ರೋಟಿಗೆ, ದೋಸೆಗೆ, ಇಡ್ಲಿಗೆ ಎಲ್ಲದಕ್ಕೂ ಆಗುತ್ತೆ ಈ ಕುರ್ಮಾ. ನೋಡಿ, ಒಂದು ಎರಡು ದಪ್ಪದು ಆಲೂಗೆಡ್ಡೆನ ಬೇಯಿಸಿಟ್ಕೊಂಡಿದ್ದೆ. ಈಗ ಅದನ್ನು ಚಿಪ್ಪೆ ತೊಗೊತಾ ಇದ್ದೀನಿ. ನೋಡಿ, ಈಗ ಚಿಪ್ಪೆ ಎಲ್ಲ ತೊಗೊಂಡಿದ್ದಾಯಿತು. ಇದನ್ನು ಈ ಥರ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗ ಈ ಥರ ಎಲ್ಲ ಸಣ್ಣ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಬನ್ನಿ, ಈಗ ಕುರ್ಮಾ ಹೆಂಗೆ ಮಾಡೋದು ಅಂತ ನೋಡೋಣ. ನೋಡಿ, ಈಗ ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಈ ಕಡೆ ಮಕ್ಕಳಿಗೆ ಇವತ್ತು ಬಿಸಿನೀರು ಇಟ್ಟಿದ್ದೀನಿ, ಬಾಟ್ಲಿಗೆಲ್ಲ ಕೊಡೋಕ್ಕೆ. ಅದಕ್ಕೆ ದೊಡ್ಡ ಪಾತ್ರೆಲ್ಲೇ ಇಟ್ಟಿದ್ದೀನಿ. ಕ್ಲೈಮೇಟ್ ಚೇಂಜ್ ಆಗಿದೆ. ಈ ಥರ ಕ್ಲೈಮೇಟ್ ಚೇಂಜ್ ಆದಾಗ ನಾನು ಏನು ಮಾಡ್ತೀನಿ, ಬಾಟ್ಲಿಗೆಲ್ಲ ಬಿಸಿನೀರು ಕೊಟ್ಬಿಡ್ತೀನಿ ಮಕ್ಕಳಿಗೆ. ಎಣ್ಣೆ ಬಿಸಿ ಆಗಿದೆ. ಸ್ವಲ್ಪನೇ ಜೀರಿಗೆ, ಒಂದು ಚಕ್ಕೆ, ಒಂದು ಲವಂಗ, ಒಂದೇ ಒಂದು ಏಲಕ್ಕಿ, ಸ್ವಲ್ಪನೇ ಬಿರಿಯಾನಿ ಎಲೆ. ನಾನು ಎರಡು ದಪ್ಪದ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಈಗ ಅದನ್ನು ಸೇರಿಸ್ತಾ ಇದ್ದೀನಿ. ಅದ್ರ ಜೊತೆಗೇ ಒಂದು 3 ಹಸಿಮೆಣಸಿನ್ಕಾಯಿ. ಈಗ ಇದೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಈರುಳ್ಳಿ ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ. ಈಗ ಒಂದು ಸ್ಪೂನ್ ಆಗೋಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಈಗ ಇದೆಲ್ಲ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈಗ ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗಿದೆ. ಈಗ ನಾನು ಇದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಉಪ್ಪು, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ, ಸ್ವಲ್ಪ ಕರಿಬೇವು. ಈಗ ಇದೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಕೊಟ್ಕೊಂಡು ಇದ್ರ ಜೊತೆಗೇ ನಾನು ಒಂದು ಕಪ್ ಆಗೋಷ್ಟು ಮೊಸರನ್ನು ಹಾಕ್ತಾಯಿದ್ದೀನಿ. ನೋಡಿ, ಈಗ ಒಂದು ಮುಕ್ಕಾಲು ಕಪ್ ಆಗೋಷ್ಟು ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ಹುಳಿ ಇರಬಾರ್ದು ಮೊಸರು. ಈಗ ಗ್ಯಾಸ್ ಕಡಿಮೆ ಮಾಡಿಕೊಂಡು ಚೆನ್ನಾಗಿ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ಳೋಣ. ಸಿಮ್ಮಲ್ಲಿ ಇಟ್ಕೋಬೇಕು ಮೊಸರು ಹಾಕಿದ್ಮೇಲೆ, ಯಾಕಂದರೆ ಮೊಸರು ಒಡೆದೋಗುತ್ತೆ. ಅದಕ್ಕೆ ಇದೆಲ್ಲ ಚೆನ್ನಾಗಿ ಈ ಥರ ಕಲಿಸ್ಕೋಬೇಕು. ನೋಡಿ, ಇದೆಲ್ಲ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ.
ಈಗ ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ಜೀರಿಗೆ ಪುಡಿ, ಒಂದು ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ. ಈಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ಳೋಣ. ಈ ಥರ ಎಲ್ಲ ಚೆನ್ನಾಗಿ ಕಲಿಸ್ಕೊಂಡು ಈಗ ನಾನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಆಲೂಗಡ್ಡೆ ಸೇರಿಸ್ತಾ ಇದ್ದೀನಿ. ನಾನು 2 ಹಾಕಿದ್ದೀನಿ, ನಿಮ್ಗೆ ಬೇಕಾದರೆ ಇನ್ನೂ ಎಷ್ಟು ಬೇಕೋ ಅಷ್ಟು ಹಾಕೋಬೇಕು. ಮಸಾಲೆನೂ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕು. ಈಗ ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ಳೋಣ. ನೋಡಿ, ಈಗ ಚೆನ್ನಾಗೆಲ್ಲ ಮಿಕ್ಸ್ ಕೊಟ್ಕೊಂಡಿದ್ದೀನಿ. ನಾವು ಹಾಕಿರೋ ಮಸಾಲೆ ಆ ಚೆನ್ನಾಗಿ ಆಲೂಗಡ್ಡೆಗೆ ಹಿಡಿಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕು ಚೆನ್ನಾಗೆ. ಈಗ ನಾನು ಇದಕ್ಕೆ ನೀರು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಗ್ಲಾಸ್ ಆಗೋಷ್ಟು ಹಾಕ್ತೀನಿ. ಈಗ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಖಾರ ಎಲ್ಲ ನೋಡಿಕೊಂಡು ಮುಚ್ಚಳ ಮುಚ್ಚಿ ಒಂದು 2 ನಿಮಿಷ ಈ ಕಡೆ ಇಟ್ಕೊಳ್ಳೋಣ. ನಾನು ಕುರ್ಮನ ಈ ಕಡೆ ಇಟ್ಕೊಂಡಿದ್ದೀನಿ, ಯಾಕಂದರೆ ಈ ಕಡೆ ದೋಸೆ ಹಾಕಬೇಕು, ಮಕ್ಳಿಗೆ ಲೇಟ್ ಆಗುತ್ತೆ, ಬಾಕ್ಸ್ಗೆಲ್ಲ ಹಾಕಬೇಕಲ್ಲ ಅದಕ್ಕೆ. ನೋಡಿ, ಈಗ ಇದು ಒಂದು 2 ನಿಮಿಷ ಆಗಿದೆ. ಈಗ ಇದಕ್ಕೆ ನಾನು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಗರಂ ಮಸಾಲ ಸೇರಿಸ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈ ಟೈಮಲ್ಲಿ ಬೇಕು ಅಂದರೆ ನಿಮಗೆ ಸ್ವಲ್ಪ ಕಸ್ತೂರಿ ಮೆಥಿ ಸೇರಿಸ್ಕೋಬೋದು, ಬೇಡ ಅಂದರೆ ಬೇಡ. ಅಷ್ಟೇ. ಈಗ ಆಲೂ ಕುರ್ಮಾ ರೆಡಿಯಾಗಿದೆ. ಈಗ ನಾನು ಗ್ಯಾಸ್ ಆಫ್ ಮಾಡ್ಕೊತಾ ಇದ್ದೀನಿ. ಈ ಕಡೆ ದೋಸೆ ಹಾಕ್ಕೊಂಡು ಆಮೇಲೆ ನಾನು ಮಕ್ಕಳಿಗೆ ಸರ್ವ್ ಮಾಡ್ತೀನಿ. ಈಗ ಮಕ್ಳಿಗೆ ತಿನ್ನೋಕೆ ಹಾಕ್ಕೊಟ್ಬಿಡ್ತೀನಿ ಫಸ್ಟು, ಟೈಮ್ ಆಗುತ್ತೆ. ಎಷ್ಟು ಚೆನ್ನಾಗಿ ಇದು ಸ್ಮೆಲ್ ಬರ್ತಾ ಇದೆ ಗೊತ್ತಾ, ತುಂಬಾ ಟೇಸ್ಟಾಗಿರುತ್ತೆ ಇದು. ಚಪಾತಿಗಂತೂ ಇನ್ನೂ ಒಳ್ಳೆ ಕಾಂಬಿನೇಷನ್ ಇದು ಆಲೂ ಕುರ್ಮಾ. ನೋಡಿ, ತುಂಬಾ ಟೇಸ್ಟಾಗಿರುತ್ತೆ. ನಮ್ಮ ಮನೇಲಿ ದೋಸೆ ನೋಡಿ ಯಾವಾಗಲೂ ಇದೇ ಥರ ಬರುತ್ತೆ. ಸೌಂಡ್ ಕೇಳಿಸ್ತಾ ಇದೆಯಾ? ಬುಜ್ಜಿ ತಿನ್ನೋಕ್ಕಾಯ್ತು. ಈಗ ಇದು ಬಾಕ್ಸ್ಗೆ.
ನೋಡಿ, ಈಗ ಮಕ್ಕಳು ಇಬ್ಬರೂ ಸ್ಕೂಲ್ಗೆ ಹೋಗಿದ್ದಾಯಿತು. ಕುರ್ಮ ನೋಡಿ ಇಷ್ಟು ಮಿಕ್ಕಿದೆ. ನಾನು 2 ಆಲೂಗೆಡ್ಡೆ ಹಾಕಿದ್ದೆ ಮಕ್ಕಳಿಗೆ ಇಲ್ಲಿ ತಿನ್ನೋಕ್ಕೆ ಮತ್ತು ಸ್ಕೂಲ್ ಲಂಚ್ ಬಾಕ್ಸ್ಗೆ. ಇದು ನನಗೂ ನಮ್ಮ ಮನೆಯವ್ರಿಗೆ ಕರೆಕ್ಟಾಗಿ ಆಗುತ್ತೆ. ಈಗ ಇದನ್ನೆಲ್ಲ ಒಂದು ಬಟ್ಲಿಗೆ ಹಾಕ್ಬಿಟ್ಟು ಬಾಣಲಿ ತೊಳೆಯೋಕೆ ಹಾಕೊಬಿಡೋಣ. ನಾನಿವತ್ತು ನಿಮಗೆ ಒಂದು ಹಲ್ಲು ನೋವಿಗೆ ಒಂದು ಒಳ್ಳೆ ಮನೆ ಮದ್ದು ತೋರಿಸ್ತಾ ಇದ್ದೀನಿ ನೋಡಿ. ನಾನಿದು ಕೊರೋನಾ ಬಂದಾಗಿಂದ ಸ್ಟಾರ್ಟ್ ಮಾಡಿದ್ದು, ಇನ್ನೂ ಬಿಟ್ಟಿಲ್ಲ ನಾವು. ಯಾಕಂದರೆ ಆ ಟೈಮಲ್ಲಿ ಕೊರೋನಾ ಇತ್ತಲ್ಲ, ಆವಾಗ ಯಾರು ನೋಡಿದ್ರು ಲವಂಗ ಹಾಕ್ಕೊತ ಇರೋರು ಬಾಯಲ್ಲಿ. ನಾನು ಆ ಟೈಮಲ್ಲಿ ಏನು ಮಾಡಿದೆ, ಈ ಥರ ಉಪ್ಪು ಲವಂಗ ಎರಡು ಸರಿ ಪೌಡ್ರ್ ಮಾಡಿ ಇಟ್ಕೊಬಿಟ್ಟು ಆವಾಗಿಂದನೂ ನಾವು ಬ್ರಷ್ ಮಾಡ್ಕೊತೀರಾ, ಅದರಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಪೇಸ್ಟ್ ಜೊತೆ ಇದನ್ನು ಬ್ರಷ್ ಮಾಡ್ಕೊತಾ ಇದ್ದೀರಿ. ಇಲ್ಲಿ ತನಕ ಹಲ್ಲು ನೋವು ಅನ್ನೋದೇ ಕಾಣಿಸ್ಕೊಳ್ಳೋದಿಲ್ಲ. ಮತ್ತು ಇನ್ನೊಂದು, ಯಾರಿಗಾದ್ರೂ ಬಾಯಿ ಸ್ಮೆಲ್ ಬರುತ್ತಲ್ಲ ಅಂಥವ್ರಿಗಂತೂ ಇದು ಒಳ್ಳೆ ಮನೆ ಮದ್ದು. ಯಾರಿಗಾದ್ರೂ ಬೇಕಾದರೆ ಯೂಸ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ಇವಾಗ ಮನೇಲಿ ಪೌಡ್ರ್ ಖಾಲಿಯಾಗಿದೆ, ಅದಕ್ಕೋಸ್ಕರ ಮಾಡ್ಕೊತಾ ಇದ್ದೀನಿ. ನಿಮಗೂ ಹಾಗೆಯೇ ತೋರಿಸ್ತಾ ಇದ್ದೀನಿ, ಬೇಕಂದವರು ನೋಡ್ಕೊಂಡು ಮಾಡ್ಕೋಬೋದು. ಇದಕ್ಕೆ ನಾನು ನೋಡಿ ಒಂದು 3 ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ, ಕಲ್ಲುಪ್ಪು. ಇದಕ್ಕೆ ಒಂದು 3 ಸ್ಪೂನ್ ಆಗೋಷ್ಟು ಕಲ್ಲುಪ್ಪು ಹಾಕಿದ್ದೀನಿ. ಅದ್ರ ಜೊತೆಗೇ ಒಂದು 2 ಸ್ಪೂನ್ ಆಗೋಷ್ಟು ಲವಂಗ ಹಾಕ್ತಾಯಿದ್ದೀನಿ. ಹಲ್ನೋಗಂತೂ ಇದು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ ಮತ್ತು ಇನ್ಫೆಕ್ಷನ್ ಆಗಲ್ಲ. ಇದರಲ್ಲಿ ಉಜ್ಜೋದ್ರಿಂದ ನಮಗೆ ಯಾವಾಗಲೂ ಹಲ್ನೋವು ಬರೋದಿಲ್ಲ. ಹಲ್ನೋವು ಇರೋರು ಸಹ ಇದರಲ್ಲಿ ಉಜ್ಜೋದ್ರಿಂದ ಆರಾಮಾಗಿ ಹಲ್ನೋವು ಕಡಿಮೆ ಮಾಡ್ಕೋಬೋದು. ಬನ್ನಿ, ಈಗ ನಾನು ನೈಸಾಗೆ ಹೋಗಿ ಇದನ್ನು ಪೌಡ್ರ್ ಮಾಡ್ಕೊಬರ್ತಾಯಿದ್ದೀನಿ. ನೋಡಿ, ಈಗ ಒಳ್ಳೆ ಪೌಡ್ರ್ ಮಾಡ್ಕೊಬಂದಿದ್ದೀನಿ, ಉಪ್ಪು ಮತ್ತು ಲವಂಗ. ಬನ್ನಿ, ಈಗ ಇದು ಒಂದು ಗ್ಲಾಸ್ ಬಾಟ್ಲಿಗೆ ಹಾಕೊಳ್ಳೋಣ. ಇದು ಗ್ಲಾಸ್ ಬಾಟ್ಲಿಗೆ ಹಾಕೋಬೇಕು, ಸ್ಟೀಲ್ ಬಾಕ್ಸ್ ಆಗಲಿ ಅಥವಾ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕ್ಕೋಬಾರ್ದು. ಈ ಥರ ಹಾಕಿಟ್ಕೊಂಡ್ರೆ ನಮಗೆ 6 ತಿಂಗಳಾದರೂ ಏನೂ ಆಗೋದಿಲ್ಲ. ಇದರಿಂದ ನಮಗೆ ಹಲ್ನೋವು ಬರೋದಿಲ್ಲ ಮತ್ತು ಉಳ್ಕಲ್ ಬೀಳೋದಿಲ್ಲ. ನಾವು ಉಜ್ಜೋ ಪೇಸ್ಟಲ್ಲಿ ಏನೇ ಇದ್ರೂ ಉಪ್ಪು ಮತ್ತು ಲವಂಗ ಅದು ಅಷ್ಟೊಂದು ನಮಗೆ ನ್ಯಾಚುರಲ್ ಅಲ್ಲ. ಇದು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಯಾರಾದರೂ ಮಾತಾಡ್ತಾ ಇದ್ದರೆ ಎದುರುಗಡೆ ಇರೋರಿಗೆ ಬಾಯಿ ಸ್ಮೆಲ್ ಬರುತ್ತಲ್ಲ, ಅಂಥವರೆಲ್ಲ ಪಾಪ ಏನು ಮಾಡೋಕ್ಕೂ ಆಗಲ್ಲ. ಆ ಥರ ಇರೋರು ಏನು ಮಾಡ್ತೀರಾ, ಈ ಥರ ಮಾಡಿಕೊಂಡು ನೀವು ಉಜ್ಜೋ ಪೇಸ್ಟ್ ಜೊತೆ ಸ್ವಲ್ಪ ಹಾಕ್ಕೊಂಡು ಉಜ್ಕೊಳ್ಳಿ. ಆರಾಮಾಗೆ ಒಂದು 2-3 ದಿನದಲ್ಲೇ ಸ್ಮೆಲ್ ಕಡಿಮೆ ಆಗೋಗುತ್ತೆ. ಇದು ಸ್ಟಾರ್ಟಿಂಗ್ ಸ್ವಲ್ಪ ಖಾರ ಇರುತ್ತೆ, ಪರವಾಗಿಲ್ಲ, ಆಮೇಲೆ ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ. ನಾವಿದು ಕೊರೋನಾ ಬಂದಾಗಿಂದ ಯೂಸ್ ಮಾಡ್ತಾ ಇದ್ದೀರಿ. ನೋಡಿ, ಒಬ್ಬರಿಗೆ ಎಷ್ಟು ಹಾಕೋಬೇಕು ಅಂತ ತೋರಿಸ್ತೀನಿ ನಾನು. ಇದರಲ್ಲಿ ನೀರೇನು ಬೀಳದೇ ಇರೋಂಗೆ ನೋಡಿಕೊಂಡು ಸೈಡಲ್ಲಿ ಇಟ್ಕೊಳ್ಳಿ. ಈ ಥರ ಕ್ಲೋಸ್ ಮಾಡಿಬಿಟ್ಟು ಬಾತ್ರೂಮಲ್ಲಿ ತೊಗೊಂಡೋಗಿ ಇಟ್ಕೊಬಿಡ್ಬೇಕು ಈ ಥರ.
ಇದು ಬೇರೆ ಇದರಲ್ಲೇ ಉಜ್ಕೋಬೋದು, ಬೇಡ ಅನ್ನೋರು ಪೇಸ್ಟ್ ಜೊತೆ ಕೂಡ ಹಾಕ್ಕೊಂಡು ಉಜ್ಕೋಬೋದು. ನೋಡಿ, ಇಷ್ಟಾದರೆ ಸಾಕು, ಜಾಸ್ತಿನೂ ಬೇಕಾಗಿಲ್ಲ. ನೋಡಿ, ಒಬ್ರಿಗೆ ಇಷ್ಟಾದರೆ ಕರೆಕ್ಟಾಗಿರುತ್ತೆ. ಇದು ನಮಗೇನಿಲ್ಲ ಅಂದರೂ ಒಂದು 4 ತಿಂಗಳು ಬರುತ್ತೆ. ಇದು ನಾನು ನಮ್ಮ ಮನೆಯವ್ರು ಇಬ್ಬರೇ ಯೂಸ್ ಮಾಡೋದು, ಮಕ್ಕಳಿಗೆಲ್ಲ ಕೊಡೋದಿಲ್ಲ. ಮಕ್ಳಿಗೂ ಕೊಡಬೇಕಂದ್ರೆ ಒಂದು ಏಜ್ ಆದಮೇಲೆ ಕೊಡೋಣ, ಈಗಲೇ ಬೇಡ. ಅಷ್ಟೇ ಅಲ್ಲ, ಇದು ಉಜ್ಜೋದ್ರಿಂದ ಹಲ್ಲುಗಳು ಪಳಪಳ ಅಂತ ಇರ್ತೈತೆ, ಯಾವುದೇ ಥರ ನೋವು ಬರೋದಿಲ್ಲ ನಮಗೆ. ನೋಡಿದ್ರಲ್ಲ, ಸಿಂಪಲ್ಲಾಗಿ ಹಲ್ಲು ನೋವಿಗೆ ಮನೆ ಮದ್ದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.